ಇಲ್ಲೇ ಇರು ಬಾ.
ಹಚ್ಕೊಳ್ಳಿ ಅಮ್ಮ. ನಿಮ್ಮ ಒಂದು ಐದು ಜನ ಇಟ್ಕೊಳ್ಳಿ, ನೀವಿಬ್ರು ಮತ್ತೆ ಇನ್ನೊಂದು ಮೂರು ನಾಲ್ಕು ಜನ ಎಲ್ಲರೂ ಇಟ್ಕೊಳ್ಳಿ, ಪರವಾಗಿಲ್ಲ. ಎಲ್ಲರೂ ಕೂಡ ಒಂದು ಹಾಡನ್ನು ಹಾಡ್ತಾ ನಿಧಾನವಾಗಿ ಆರತಿಯನ್ನು ಮಾಡಿ.
ಹಂಗೆ ಆಡ್ರಿ ನಾವು ಜೊತೆ ಸೇರ್ಕೊಂತೀವಿ.
ಬಾ ನೀನು ಬಾ.
ಬಾ ಬರ್ಮ.
ಅಧ ಶ್ರೀ ಸ್ವಾಮಿನಃ ದೇವತಾ ಪ್ರೀತ್ಯರ್ಥಂ ನೀರಾಜನಃ ಜ್ಯೋತಿಃ. ಕಾಪಾಡು ಶ್ರೀ ಸತ್ಯನಾರಾಯಣ, ಕಾಪಾಡು ಶ್ರೀ ಸತ್ಯನಾರಾಯಣ. ಪನ್ನಗ ಶಯನ ಪಾವನ ಚರಣ, ಪನ್ನಗ ಶಯನ ಪಾವನ ಚರಣ, ನಂಬಿಹೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಎಂದೆಂದು ಸ್ಥಿರವಾಗಿ ನೀನಿಲ್ಲಿರು, ನಮ್ಮಲ್ಲಿ ಒಂದಾಗಿ ಉಸಿರಾಗಿರು. ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ. ನನಗಾಗಿ ಏನನ್ನು ನಾಬೇಡೆನು, ಧನ ಕನಕ ಬೇಕೆಂದು ನಾ ಕೇಳೆನು. ನನಗಾಗಿ ಏನನ್ನು ನಾ ಬೇಡೆನು, ಧನ ಕನಕ ಬೇಕೆಂದು ನಾ ಕೇಳೆನು. ಈ ಮನೆಯು ನೀನಿರುವ ಗುಡಿಯಾಗಲಿ, ಸುಖ ಶಾಂತಿ ನೆಮ್ಮದಿಯ ನೆಲೆಯಾಗಲಿ. ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ. ಪನ್ನೀರ ಅಭಿಷೇಕನ ಮಾಡಿದೆ, ಕರುಣಾಳು ನೀಯನ್ನ ಕಾಪಾಡಿದೆ. ಪನ್ನೀರ ಅಭಿಷೇಕನ ಮಾಡಿದೆ, ಕರುಣಾಳು ನೀಯನ್ನ ಕಾಪಾಡಿದೆ. ಬರಿದಾದ ಮಡಿಲನ್ನು ನೀ ತುಂಬಿದೆ, ನಾ ಕಾಣದ ಆನಂದವ ನೀಡಿದೆ. ಕಾಪಾಡು ಶ್ರೀ ಸತ್ಯನಾರಾಯಣ. ಪನ್ನಗ ಶಯನ ಪಾವನ ಚರಣ, ಪನ್ನಗ ಶಯನ ಪಾವನ ಶರಣ, ನಂಬಿಹೆ ನಿನ್ನ ಕಾಪಾಡು ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ, ವೇದ ಪಾರಾಯಣ ಶ್ರೀಮನ್ನಾರಾಯಣ. ಹರಿ ಓಂ ಸ್ವಸ್ತಿ ಶ್ರೀ ಸ್ವಾಮಿ ಹರಿದೇವತಾ ಪ್ರತ್ಯರ್ಥ. ಇನ್ನ ಯಾರಾದ್ರೂ ಯಾವ್ದಾದ್ರು ಹಾಡನ್ನ ಹಾಡೋಗಿದ್ರೆ ಹಾಡೋರು.
ಯಾರು ಅಂತಾರಿಲ್ಲ ಬಿಡಿ ಅಂದ್ರೆ.
ಒಂದೆರಡು ಹೂವನ್ನ ತಗೊಳ್ಳಿ ಅಮ್ಮ. ಆ ಹೂವನ್ನ ನೀರಲ್ಲಿ ಹಚ್ಕೊಂಡು ಫೋಟೋ ಹತ್ರ ಹಾಕ್ಬನ್ನಿ. ನೀರು ಹಚ್ಕೊಂಡು ಫೋಟೋ ಹತ್ರ ಹಾಕ್ಬಿಡಿ. ಮತ್ತೆ ಇನ್ನೊಂದು ಹೂವನ್ನ ಹಚ್ಕೊಂಡು ಅಲ್ಲಿ ಕಳಶದ ಹತ್ರ ಹಾಕ್ ಬಂದ್ಬಿಡಿ ಒಳಗಡೆ ದೇವ್ರ ಮನೆಗೆ. ಇದವಾಸನಮಿದವಕ್ಷಮಿತಿ ಶ್ರೀ ಪಾವನ ಹರಿತಾ ಪ್ರೀತ್ಯರ್ಥಂ. ಇನ್ನೊಂದು ಕಾಯಿ ಹೊಡೆದು ದೇವ್ರ ಮನೆಗೆ ಇಟ್ಬಿಡಿ ಅಣ್ಣ. ಅಮ್ಮ ಅದು ಇಲ್ಲೇ ಮುಂದೆ ಇಡಿ. ಆಮೇಲೆ ಯಾವ್ದಾದ್ರು ಹಸಿರು ಗಿಡಗಳಿಗೆ ಹಾಕಿರಂತೆ. ತುಳಸಿ ಗಿಡ ಬಿಟ್ಟು ಬೇರೆ ಯಾವ್ದಾದ್ರು ಗಿಡಕ್ಕೆ ಹಾಕಿರಂತೆ. ಅಕ್ಷತವನ್ನ ತಗೊಡಿ, ಎಲ್ರಿಗೂ ಅಕ್ಷತವನ್ನ ಕೈ ಕೊಡಿ. ತಟ್ಟೆನ ತಗೊಡಿ, ಹೂವನ್ನು ಕೂಡ ಅಕ್ಷತೆ ಹೂವು.
ಈ ಥರ ಹೋದ್ರ
ನೀವು ಕೂಡ ತಗೊಳ್ಳಿ, ಬನ್ನಿ ಮುಂದೆ. ಅಥ ಶ್ರೀ ಸ್ವಾಮಿನಃ ದೇವತಾ ಪ್ರೀತ್ಯರ್ಥಮಿದವಾಸನಮಿದಪರ್ಚಮನಸಾ ವಿಷ್ಣು ಪ್ರಾರ್ಥನಾಂಚ ಕರ್ಮಕರಿಷ್ಯಮಾಣಃ. ಎಲ್ಲರೂ ಕೂಡ ಹೇಳ್ಕೊಡಿ. ಓಂ ಭಗವತೋ ಬಲೇನ ಭಗವತೋ ವೀರ್ಯೇಣ ಭಗವತ ತೇಜಸ ಭಗವತ ಕರ್ಮಣಃ ಭಗವತ ಕರ್ಮ ಕರಿಷ್ಯಾಮಿ ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣಂ ಪದೇ ಪದೇ ಪಾಪೋಹಂ ಪಾಪಕರ್ಮಾಣ ಪಾಪಾತ್ಮ ಪಾಪಸಂಭವ ತ್ರಾಹಿಮ ಕೃಪಯಾ ದೇವ ಶರಣಾಗತ ವತ್ಸಲ ಅನ್ಯತಾ ಶರಣಂ ನಾಸ್ತೆ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷೋ ಸತ್ಯನಾರಾಯಣ. ಕಾಯೇನ ವಾಚ ಮನಸ ಇಂದ್ರಿಯ ಏರ್ವ ಬುದ್ಧ್ಯ ನಾವ ಪ್ರಕೃತೆ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ಶ್ರೀಮನ್ ನಾರಾಯಣ ಏತಿ ಸಮರ್ಪಯಾಮಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಎಲ್ಲರೂ ಕೂಡ ಮಹಾಗಣಪತಿಯಲ್ಲಿ, ಆದಿತ್ಯಾದಿ ನವಗ್ರಹಗಳಲ್ಲಿ, ನಿಮ್ಮ ಮನೆ ದೇವರಲ್ಲಿ ಮತ್ತೆ ಸತ್ಯನಾರಾಯಣ ಸ್ವಾಮಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಇವತ್ತಿನ ದಿವಸ ಶುಭ ಕಾರ್ಯವಾಗಿರ್ತಕ್ಕಂತಹ ಶ್ರೀ ಸತ್ಯನಾರಾಯಣ ಸ್ವಾಮಿಯ ವ್ರತ ಪೂಜೆಯನ್ನ ಯಥಾಶಕ್ತಿ ಮಾಡಿ ಮುಗಿಸಿದ್ದೇವೆ. ನಾವು ಮಾಡಿರುವಂತಹ ಈ ಪೂಜೆಯಲ್ಲಿಯೂ ಕೂಡ ಯಾವುದೇ ರೀತಿಯಾದಂತಹ ಲೋಪದೋಷವಿತ್ತು ಅಂದ್ರೆ ಸಂಪೂರ್ಣವಾಗಿ ನಿವಾರಣೆಯಾಗಲಿ. ಆ ಭಗವಂತನ ಅನುಗ್ರಹ ಆಶೀರ್ವಾದದಿಂದ ಸದಾಕಾಲ ನಾವೆಲ್ಲರೂ ಸುಖ ಶಾಂತಿ ನೆಮ್ಮದಿಯಿಂದ ಆರೋಗ್ಯವಾಗಿರೋ ಮಾಡಿ ಅಂತೇಳಿ ತಮ್ಮೆಲ್ಲರ ಇಷ್ಟಾರ್ಥಗಳು ಏನೇ ಇದ್ರೂ ಕೂಡ ಎಲ್ಲರೂ ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಎಲ್ಲರೂ ನಿಂತ ಜಾಗದಲ್ಲೇ ಬಲಭಾಗದಿಂದ ಮೂರು ಪ್ರದಕ್ಷಿಣೆಯನ್ನು ಮಾಡಿ ಅಕ್ಷತವನ್ನ ಭಗವಂತನ ಹತ್ರ ಹಾಕಿ ಸಾಧ್ಯವಾದರೆ ಮಂಡಿ ಊರಿ ನಮಸ್ಕಾರವನ್ನು ಮಾಡಿಕೊಳ್ಳಿ. ತಮ್ಮ ಇಷ್ಟಾರ್ಥಗಳನ್ನ ಪ್ರಾರ್ಥನೆಯನ್ನು ಮಾಡಿಕೊಂಡು ನಿಂತ ಜಾಗದಲ್ಲೇ ಬಲಭಾಗದಿಂದ ಮೂರು ಪ್ರದಕ್ಷಿಣೆಯನ್ನ ಮಾಡಿ.
ಓಂ ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣಂ ಪದೇ ಪದೇ. ಪಾಪೋಹಂ ಪಾಪಕರ್ಮಾಣ ಪಾಪಾತ್ಮಾ ಪಾಪಸಂಭವ ತ್ರಾಹಿಮಾನ್ ಕೃಪಯಾ ದೇವ ಶರಣಾಗತವತ್ಸಲ. ಅನ್ಯಥಾ ಶರಣಂ ನಾಸ್ತೆ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ರಕ್ಷೋ ಸತ್ಯನಾರಾಯಣಾಯ ನಮೋ ನಮಃ. ಮನಸಾಭೀಷ್ಟ ಪ್ರಾರ್ಥನಾಮಕೇನಸ್ಯ ಅಕ್ಷತಾ ಪುಷ್ಪಮಾಲಿಕಾನಾಂ ಸಮರ್ಪಯಾಮಿ ನಮಸ್ಕರೋಮಿ.